ರೇಟ್ ಮುಂದೆ ಮುಂದೆ ಇಷ್ಟು ರೇಟ್ ಇರಂಗಿಲ್ಲ, ಆದ್ರೆ ಕಮ್ಮಿ ಇದ್ದು ಸುತ್ತ ಬಜೆಟ್ ಒಂದ್ಸಲ. ಆಮೇಲೆ 20 ವರ್ಷ 15 ವರ್ಷ ನಿಮ್ಗೆ ಗ್ಯಾರಂಟಿ 50 ರೂಪಾಯಿ ಮಾರಿದ್ರೆ ಸುತ್ತ ಅನುಕೂಲನೇ. ಪೋಲ್ ಸಿಸ್ಟಮ್ನಾದ್ರೆ ಒಂದು 3 ಲಕ್ಷ 3.5 ಹಂಗೆ ಆಕತೆ.
ಹ್ಞೂ ಹ್ಞೂ
ಈ ಟ್ರಾಲಿ ಸಿಸ್ಟಮ್ನಲ್ಲಾದ್ರೆ ಒಂದು 4-5 ಆಕತೆ. ಸೆಕೆಂಡ್ ಕ್ವಾಲಿಟಿ ಹೋದ್ರೆ ಒಂದು 3-4 ಲಕ್ಷ ಅಂತ ಗ್ಯಾರಂಟಿ ಬರುತ್ತೆ.
ಹ್ಞೂ ಹ್ಞೂ 3-4 ಲಕ್ಷ ಬರುತ್ತೆ ಸರ್. ಸರ್ ತಮ್ಮ ಹೆಸರು ಸರ್?
ನಮ್ಮ ಹೆಸರು ಶ್ರೀನಿವಾಸರಾಜು.
ಶ್ರೀನಿವಾಸರಾಜ್ ಅಂತ ಸರ್.
ಹೌದು,
ಸರ್ ಎಷ್ಟು ವರ್ಷದಿಂದ ಈಗ ಡ್ರ್ಯಾಗನ್ ಫ್ರೂಟ್ಸ್ ಮಾಡ್ತಿದ್ದೀರಾ ಸರ್?
ಒಂದು 3 ವರ್ಷ 4 ವರ್ಷದಿಂದ.
3 ವರ್ಷದಿಂದ ಸರ್. ಹಾಂ ಹಾಂ ಹಾಂ. ಈ ಡ್ರ್ಯಾಗನ್ ಕೃಷಿ ಬರ್ಬೇಕಂತ ತಮ್ಗೆ ಯಾಕೆ ಅನಿಸ್ತು ಸರ್ ಇದರಲ್ಲಿ?
ಏ ಹೊಸ ಕ್ರಾಪು ಚೆನ್ನಾಗಿರುತ್ತೆ, ಕಾಂಪಿಟೇಷನ್ ಇರಂಗಿಲ್ಲ ಅಂತ ಅನ್ಕೊಂಡಿವಿ.
ಹಾಂ
ಈಗ ಎಲ್ಲರೂ ಒಬ್ಬರು ನೋಡೊಬ್ರು ಎಲ್ಲರೂ ಹಾಕಕತ್ತಾರೆ ಈಗ.
ಹಾಂ ಹಾಂ ಹಾಂ. ಈಗ ಇದನ್ನ ನಾನು ಡ್ರ್ಯಾಗನ್ ಹಾಕ್ಬೇಕಂದ್ರೆ ಯಾವ ಅಂತರದಲ್ಲಿ ಹಾಕೋಬೇಕು ಸರ್ ನಾನು? ಅಂತರ ಏನಿರ್ಬೇಕು ಸರ್?
ಎರಡು ಪರವಲ್ಲ, ಇದು ಖರ್ಚು ಜಾಸ್ತಿ ಆಕತ್ತೆ.
ಹಾಂ ಹಾಂ ಹಾಂ
ಮಾಮೂಲು ಪೋಲ್ ಸಿಸ್ಟಮ್ನಲ್ಲಿ ಆದ್ರೂ ಅನುಕೂಲ, ಅದೂ ಪರವಲ್ಲ.
ಹಾಂ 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 ಹಾಂ
ಇದು ನಮಗೆ ದ್ರಾಕ್ಷಿ ಹಾಕಿದ್ದೆಲ್ಲ ಇದು ಅನುಕೂಲ ಐತೆ ಹಿಂಗೆ ಮಾಡಿ.
ಹಾಂ ಹಾಂ ಸರ್.
ಅದೇ ಹೊಸ್ದಾಗಿ ಹಾಕಿದಾರೆ ಈ ಟೈಪ್ ఇప్పుడు ಬಜೆಟ್ ಮೇಲೆ ಇದೆಲ್ಲ ಲೆಕ್ಕ. ಇದು ಅಲ್ಲಿ ಹಾಕಿದ್ವಿ ಒಂದು 20 ಎಕರೆ 15 ಎಕರೆ ಹಾಕಿದ್ವಿ ಅಲ್ಲಿ ಎಲ್ಲ ಕಂಬ ಮೇಲೆ ರಿಂಗು ಆ ಟೈಪು ಅಲ್ಲಿ ಹಾಕಿದ್ವಿ ಅಲ್ಲಿ ಕೋಡಿಹಳ್ಳಿಯಾಗ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಎಲ್ಲಿ ಸರ್? ಕೋಡಿಹಳ್ಳಿಯಲ್ಲಿ ಸರ್. ಹಾಂ ಹಾಂ ಹಾಂ. ಈಗ ನಾನು 1 ಎಕರೆ ಹಾಕ್ಬೇಕಂದ್ರೆ ಎಷ್ಟು ಗಿಡಗಳು ಕೂರ್ತವೆ ಸರ್ ಇದರಲ್ಲಿ?
ಈ ಸಿಸ್ಟಮ್ನಲ್ಲಾದರೆ ಒಂದು 4-5 ಸಾವಿರ ನಿಮ್ಗೆ ಎಂತ ಇಲ್ಲ ಅಂದ್ರೆ ಸುತ್ತ ಒಂದು 4,000 ಕುಂತ್ಕೊಂತ, ಅದರಲ್ಲಿ ಒಂದು 2.5 2.5 ಅದು ಹತ್ರ ಮೇಲೆ ಒಂದು 3,000 ಲೆಕ್ಕ ಮೇಲೆ ಕುಂತ್ಕೊಂತ.
ಹಾಂ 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 ಸರ್. 2,500 ಕೂರ್ತವೆ ಸರ್. ಹಾಂ ಹಾಂ. ಹ್ಞೂ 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 ಹ್ಞೂ. ಸಾಲಿಂದ ಸಾಲಿಗೆ ಮತ್ತು ಗಿಡದಿಂದ ಗಿಡಕ್ಕೆ ಅಂತರ ಏನಿರ್ಬೇಕು ಸರ್ ಇದು?
ಸಾಲಿಂದ ಸಾಲು 12 ಅಡಿ ಇರ್ಬೇಕು.
ಹ್ಞೂ ಹ್ಞೂ.
ಗಿಡಲಿಂದ ಗಿಡ ಒಂದು ಗಿಡಲಿಂದ ಗಿಡ ಅಡಿ ಇರ್ಬೇಕು ಅದು.
1 ಅಡಿ ಸರ್. ಹಾಂ ಹಾಂ.
ನೋಡ್ರಿ, ಇಲ್ಲಿ ನೋಡ್ಕೊಂಡ್ರೆ ನಿಮ್ಗೆ ಅಂದಾಜು ಗೊತ್ತಾಗ್ಬಿಡುತ್ತಲ್ಲ.
ಹೌದು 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 ಸರ್.
ಈ ಬಡ್ಡಿ ಎಲ್ಲ ನೋಡ್ಕೊಂಡ್ಬಿಟ್ರೆ ಇಷ್ಟಂತ ರೂಟ್ಗೆ ಪ್ರಾಬ್ಲಮ್ ಇರಂಗಿಲ್ಲ.
ಹಾಂ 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 ಹಾಂ. ರೂಟಿ ಪ್ರಾಬ್ಲಮ್ ಇರಲ್ಲ ಸರ್.
ಎರಡು ಕಡೆಗೆ ಗೊಬ್ಬರ ಹಾಕಿದ್ರೆ ಅನುಕೂಲ ಆಗ್ತದೆ.
ಹಾಂ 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 ಸರ್.
ಹಾಕಿ ಮತ್ತೆ ಮುಚ್ಚಿಬಿಟ್ಟಿವಿ ಅದು.
ಹ್ಞೂ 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 ಹ್ಞೂ.
ನೋಡ್ರಿ ರೂಟ್ ಹೆಂಗ್ ಬಂದವು ನೋಡ್ರಿ ರೂಟ್.
ಹೌದು ಹೌದು ಸರ್, ಹೌದು. ಹ್ಞೂ ಹ್ಞೂ.
ಹತ್ರ ಹತ್ರದಿಂದ ಕಾಂಪಿಟೇಷನ್ ಇರ್ತಾವ ಅವಕ್ಕೆ ರೂಟ್.
ಹಾಂ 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 ಸರ್. ಸರ್ ನನಗಿದು ಈಗ ಡ್ರ್ಯಾಗನ್ ಫ್ರೂಟ್ಸಲ್ಲಿ ಮೇನ್ ಬರೋ ರೋಗಗಳು ಯಾವ ಇರ್ತವೆ ಸರ್ ಇದರಲ್ಲಿ?
ರೋಗಗಳು ಇರ್ತಾವೆ, ಸಣ್ಣ ಪುಟ್ಟ ಇರ್ತಾವೆ, ದೊಡ್ಡ ರೋಗಗಳು ಏನು ಇರಂಗಿಲ್ಲ.
ಹಾಂ ಹಾಂ ಹಾಂ.
ಸ್ವಲ್ಪ ಬಿಸಿಲು ಬಂದಾಗ ಅದಕ್ಕೂ ಸ್ವಲ್ಪ ಆ ಪುಡಿ ಪುಡಿ ಹೊಡ್ಕೊಂತ ಆಂಥ್ರಾನೋಸ್ ಅಂತ ಒಂದು ಐತಿ, ಅದಕ್ಕೆ ಕೊಳೆ ರೋಗ ಎರಡೇ ಮೇನ್ ಜಾಸ್ತಿ ಇರೋದು ಇದಕ್ಕೆ.
ಹ್ಞೂ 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 ಹ್ಞೂ. ಹಾಂ ಹಾಂ ಸರ್. ಹಾಂ ಹಾಂ. ಈಗ ಕೊಳೆ ರೋಗ ಬಂದಾಗ ನಾವು ಯಾವ ಥರ ಅದನ್ನು ಕಂಟ್ರೋಲ್ ಮಾಡ್ಬೇಕು ಸರ್?
ಬಿಡ್ತಾವೆ COC ಅಂತ ಅವು ಇರ್ತಾವೆ, ಅದಕ್ಕೆ ಸಂಬಂಧಪಟ್ಟಿದ್ದು. ಆ ಒಂದಲ್ಲ 4-5 ನಮೂನೆ ಐತಿ, ಯಾವ್ದು ಹೊಡೆದ್ರೆ ಕಂಟ್ರೋಲ್ ಆಕತಿ, ಕಂಟ್ರೋಲ್ ಆಕತಿ.
ಹ್ಞೂ ಹ್ಞೂ. ಓಹೋ, ಯಾವುದೇ ಹೊಡೆದ್ರು ಕಂಟ್ರೋಲ್ ಆಗ್ಬಿಡುತ್ತೆ ಸರ್. ಹ್ಞೂ ಹ್ಞೂ.
ಈಗ ಅಕಸ್ಮಾತ್ ನಾನು ಡ್ರ್ಯಾಗನ್ ಫ್ರೂಟ್ಸ್ ಮಾಡ್ಬೇಕನ್ನೋರಿಗೆ ನಿಮ್ಮ ಒಂದು ಸಜೆಷನ್ ಏನು ಸರ್?
ಮಾಡಿರಿ, ಚೆನ್ನಾಗಿರುತ್ತೆ. ರೇಟ್ ಮುಂದೆ ಮುಂದೆ ಇಷ್ಟು ರೇಟ್ ಇರಂಗಿಲ್ಲ. ಆದ್ರೆ ಕಮ್ಮಿ ಇದ್ದು ಸುತ್ತ ಬಜೆಟ್ ಒಂದ್ಸಲ. ಆಮೇಲೆ 20 ವರ್ಷ 15 ವರ್ಷ ನಿಮ್ಗೆ ಗ್ಯಾರಂಟಿ 50 ರೂಪಾಯಿ ಮಾರಿದ್ರೆ ಸುತ್ತ ಅನುಕೂಲನೇ ಆಗ್ತದೆ.
ಒನ್ ಟೈಮ್ ನಾವು ಹಾಕ್ಬಿಟ್ರೆ
ಇನ್ವೆಸ್ಟ್ಮೆಂಟ್ ಮಾಡೋದ್ರಾಗೆ ಕಷ್ಟ ಇರ್ತಾ ಇರ್ತಾ ಆಮೇಲೆ ಅಂತ ಖರ್ಚು ಇರಂಗಿಲ್ಲ.
ಹಾಂ ಹಾಂ ಹ್ಞೂ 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 ಹ್ಞೂ. ಈಗ ಫಸ್ಟ್ ಟೈಮ್ ನಾವು ಒಂದು ಎಕರೆ ಮಾಡ್ಬೇಕಂದ್ರೆ ನನಗೆ ಖರ್ಚು ಎಷ್ಟು ಬರುತ್ತೆ ಸರ್ ಟೋಟಲ್ ಆಗಿ? ಈ ಕಂಬ ಕೂರ್ಸೋದಾಗಿರ್ಬೋದು, ಈ ಸಸಿಗಳನ್ನ ತಂದು ಇರ್ಸೋದಾಗಿರ್ಬೋದು.
ರಿಂಗು ಪೋಲ್ ಸಿಸ್ಟಮ್ನಾದ್ರೆ ಒಂದು 3 ಲಕ್ಷ 3.5 ಹಂಗೆ ಆಕತೆ.
ಹ್ಞೂ ಹ್ಞೂ
ಈ ಟ್ರಾಲಿ ಸಿಸ್ಟಮ್ನಲ್ಲಾದ್ರೆ ಒಂದು 4-5 ಆಕತೆ.
ಹ್ಞೂ ಹ್ಞೂ ಹ್ಞೂ.
ಈ ಕಟ್ಟ ಹೂವು ಎಲ್ಲ ಕ್ರಾಪ್ ಬರೋ ತಟ್ಕೆ ಅಷ್ಟು ಬಜೆಟ್ ಆಗ್ಬಿಡುತ್ತೆ.
ಓ ಹಾಂ ಹಾಂ ಸರ್.
ಕೊಬ್ಬರಿ ಎಲ್ಲ ದುಬಾರಿ ಎಲ್ಲ ಈಗ ಎಲ್ಲ ಇದಾಕತೆ.
ಹ್ಞೂ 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 ಹ್ಞೂ. ಈಗ ನಾನು ಇದು ಸಸಿ ನಾಟಿ ಮಾಡಿ ಆದಮೇಲೆ ನನಗೆ ಎಷ್ಟು ದಿನಕ್ಕೆ ನನಗೆ ಈ ನನ್ನ ಕಾಯಿಗಳು ಹಣ್ಣುಗಳನ್ನ ತಗೋಬೋದು ಸರ್ ನಾನು?
ಇದು ಬರ್ತಾವ ಮಾಡ್ದ ಕರೆಕ್ಟ್ ಮಾಡಿ ಅಂದ್ರೆ ಒಂದು ವರ್ಷಕ್ಕೆ ಪೀಕ್ ತೆಗಿಬೋದು.
ಒಂದು ವರ್ಷ ಪೀಕ್ ತೊಗೊಂಬೋದು.
ಸೀಸನಲ್ ಫ್ರೂಟ್ ಇದನ್ನ ಸ್ವಂತ ಮಾಡಕ್ ಬರಂಗಿಲ್ಲ.
ಹ್ಞೂ ಹ್ಞೂ
ಆ ಏನು ಜೂನ್ಲಿಂದ ಅಕ್ಟೋಬರ್ವರೆಗೆ ಬರ್ತಾವ. ಆ ಟೈಮಿಂಗ್ ನೋಡ್ಕೊಂಡು ಕರೆಕ್ಟ್ ಹಚ್ಕೊಂಡ್ರೆ ವರ್ಷಕ್ಕೆ ಬರುತ್ತೆ, ಇಲ್ಲ ಒಂದು 2ನೇ ವರ್ಷ ಬರುತ್ತೆ ಅಷ್ಟೇ.
ಹ್ಞೂ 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 ಹ್ಞೂ. ಈಗ ಅಕಸ್ಮಾತ್ ನಾನು ಈಗ ಡ್ರ್ಯಾಗನ್ ಫ್ರೂಟಲ್ಲಿ ಮಾಡಿದ್ರೆ ನಾನು ಏನು ಲಾಭ ನಿರೀಕ್ಷೆ ಮಾಡ್ಬೋದು ಸರ್ ನಾನು?
ಲಾಭ ಅಂದ್ರೆ ಅದೇ ಇಳುವರಿ ರೈತರ ಮೇಲೆ ಡಿಪೆಂಡು.
ಹಾಂ
ಇಳುವರಿಕೆ ಹಿಂಗೆ ಮಾಡಿದ್ರೆ ಎಕರೆಗೆ ಒಂದು 10 ಅಂತಾಗನ ಬರುತ್ತೆ.
ಹಾಂ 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 ಹಾಂ
50 ರೂಪಾಯಿ ಮಾರಿದ್ರೆ 40, ಸ್ವಲ್ಪ ಅರ್ಧ ಸೆಕೆಂಡ್ ಕ್ವಾಲಿಟಿ ಹೋದ್ರೆ ಒಂದು 3-4 ಲಕ್ಷ ಗ್ಯಾರಂಟಿ ಬರುತ್ತೆ.
ಹಾಂ ಹಾಂ. 3-4 ಲಕ್ಷ ಬರುತ್ತೆ ಸರ್. ಹ್ಞೂ ಹ್ಞೂ ಹ್ಞೂ.
ಫಸ್ಟ್ ಟೈಮ್ ಸ್ವಲ್ಪ ಕಮ್ಮಿ ಬರುತ್ತೆ, ನೆಕ್ಸ್ಟ್ಲಿಂದ ಎರಡನೇ ವರ್ಷಲಿಂದ ಜಾಸ್ತಿ.
ಓಕೆ ಓಕೆ. 2-3 ವರ್ಷ ಹಿಂಗೆ ಆದಂಗೆಲ್ಲ ರೇಟ್ ಜಾಸ್ತಿ ಆಯ್ಕೊಂತ ಹೋಗುತ್ತೆ ಸರ್.
ಹಾಂ, ಇರ್ತಾ ಇರ್ತಾ ಜಾಸ್ತಿ ಜಾಸ್ತಿ.
ಹಾಂ ಹಾಂ. ಈ ರೇಟ್ ವೇರಿಯೇಷನ್ ಯಾವ ಥರ ಇರುತ್ತೆ ಸರ್ ಈಗ? ಈಗ ಸ್ಟಾರ್ಟಿಂಗ್ ಬಂದು ಮಾರ್ಕೆಟಿಂಗು?
ಅದೇ ರೇಟ್ ಅಂದರೆ ಈ ಹಣ್ಣು ಬರೋ ತಟ್ಟಿಗೆ ಯಾವ ಇರಬಾರ್ದು.
ಹ್ಞೂ
ಈಗ ನೀ ಸದ್ಯಕ್ಕೆ ಡೌನ್ ಐತಿ. ಈಗ ಮಾವಿನ ಹಣ್ಣು ಇತ್ತಂದ್ರೆ ಇದ್ರ ನೋಡಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದೌದು
ನೀರ್ಲನ್ನು ಎಲ್ಲ ಬಂಡಿ ಮೇಲೆ ಗೊಬ್ಬರ ಎಲ್ಲ ಖಾಲಿ ಆಗಿದೆ ಅನ್ನಿಲ್ಲ ಅಂದ್ರೆ ಇದು ಜಾಸ್ತಿ ಓಡ್ತದೆ ಇದು.
<laughs> ಹೌದೌದು ಸರ್, ಹೌದು ಸರ್. ಇದು ಯಾವ ವೆರೈಟಿ ಸರ್, ಪಿಂಕ್ ಅಥವಾ ವೈಟಾ ಸರ್ ಇದು?
ಇದು ಪಿಂಕ್ jumbo red.
ಪಿಂಕೆ ಸರ್. ಹಾಂ ಹಾಂ ಹಾಂ. Jumbo red sir. ಇದು ಪಿಂಕ್ಗೂ ಮತ್ತು ಇದು ವೈಟಿಗೂ ಏನು ವ್ಯತ್ಯಾಸ ಇರುತ್ತೆ ಸರ್?
ವೈಟ್ ಅಂತೂ ನಾವು ಹಾಕಿಲ್ಲ. ಇಲ್ಲಿ ಈ ನಮ್ಮ ತಾಲೂಕಿನಾಗ ಇರೋರೆಲ್ಲರೂ CM red, jumbo red ಎಲ್ಲ ಇದು ಅವನ್ನ ಹಾಕ್ಯಾರ.
ಹ್ಞೂ ಹ್ಞೂ. ಓಕೆ ಸರ್.
ಇದುವರೆಗೆ ಅಮೆರಿಕನ್ ಬೂಟಿ ಅಂತೂ ಇತ್ತು, ಅದು ಸಣ್ಣ ಸೈಜು, ಮಾರ್ಕೆಟ್ಗೆ ಓಡಂಗಿಲ್ಲ.
ಹಾಂ ಹಾಂ.
ಈ ಎರಡು ಮಾತ್ರ ಪರವಾಗಿಲ್ಲ.
ಹ್ಞೂ ಹ್ಞೂ. ಈಗ ನಾನು ಇದಕ್ಕೆ ಗೊಬ್ಬರ ಯಾವ ಥರ ಹಾಕ್ಕಂತ ಹೋಗ್ಬೇಕು, ನೀರು ಯಾವ್ಯಾವ ಟೈಮಿಗೆ ಬಿಟ್ಕೊಂತ ಹೋಗ್ಬೇಕು ಸರ್ ನಾನು?
ನೀರಿಂದ ಏನು ಅವಶ್ಯಕತೆ ಇಲ್ಲ.
ಹಾಂ.
ಮಳೆಗಾಲ ಟೈಮ್ನಾಗ ಯಾವಾಗನ ಮಳೆ ಆದಾಗ ಒಂದು ಸಾಲು ಬಿಟ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ.
ಬ್ಯಾಸಿಗೆ ಟೈಮ್ನಲ್ಲಿ ಒಂದು ವಾರಕ್ಕೆ ಒಂದು ಸಾಲು ಬಿಟ್ಕೊಂಡ್ಬಿಟ್ರೆ ಸಾಕು.
ವಾರಕ್ಕೊಂದ್ಸಲ ಬಿಟ್ಟರೆ ಸಾಕು ಸರ್. ಹಾಂ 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 ಹಾಂ.
ಗೊಬ್ಬರ ಮೇನ್, ನಿಮ್ಮ ಸಗಣಿ ಗೊಬ್ಬರ ಸರ್ಕಾರಿ ಗೊಬ್ಬರ ಏನು ಜಾಸ್ತಿ ಕಣ, ಸಗಣಿ ಗೊಬ್ಬರ ಜಾಸ್ತಿ ಹಾಕ್ಬೇಕು.
ಸಗಣಿ ಗೊಬ್ಬರ ಮೇನ್ ಬೇಕು ಸರ್ ಇದಕ್ಕೆ.
ಹೌದು.
ಹಾಂ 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 ಸರ್, ಹಾಂ ಸರ್.
ನಮ್ಮ ಶೆಡ್ನಾಗ ಇರೋದೆಲ್ಲ ಇದಕ್ಕೆ ಹಾಕ್ತೀವಿ ಎಲ್ಲ.
ಹಾಂ ಹಾಂ ಅಂದರೆ ಮೇನ್ ಸಗಣಿ ಗೊಬ್ಬರ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಸರ್.
ಸಗಣಿ ಗೊಬ್ಬರ ಭಾಳ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿನೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಇದೇ ಕಾಯ ಸಣ್ಣ ಕಾಯಿ ಇದು.
ಹ್ಞೂ ಹ್ಞೂ ಹ್ಞೂ
ಅದೇ 250 ಒಳಗೆ 300 ಒಳಗೆ ಇತ್ತಂದ್ರೆ ಸೆಕೆಂಡ್ಗೆ ಹಾಕ್ತಾರೆ. 80 ರೂಪಾಯಿ ಇರೋದು 40ಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದೇ ಆ 100 ಗ್ರಾಮ್ ಜಾಸ್ತಿ ಇತ್ತಂದ್ರೆ ರೇಟ್ನಾಗ 40 ರೂಪಾಯಿ ಜಾಸ್ತಿ.
ಹಾಂ ಹಾಂ. 40 ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ ಸರ್. ಹ್ಞೂ ಹ್ಞೂ.
ಅಷ್ಟು ಡಿಫ್ರೆನ್ಸ್ ಇರ್ತದೆ.
ಈ ಮಾರ್ಕೆಟಿಂಗ್ ನಮಗೆ ಇಲ್ಲಿ ಬಳ್ಳಾರಿ ಡಿಸ್ಟಿಕ್ ಒಳಗೆ ಸಿಗುತ್ತಾ ಸರ್ ನಮಗೆ?
ಸದ್ಯ ಇಲ್ಲೇ ಹೋಗತ್ತೆ, ಮುಂದೆ ಹೆಂಗಾಕತ್ತ ಅನ್ನೋದು ಗೊತ್ತಿಲ್ಲ.
ಹಾಂ.
ಈಗ ಸದ್ಯ ಫಸ್ಟ್ಗೆ ಹಾಕಿವಲ್ಲ, ಈಗ ಮಾತ್ರ ಇಲ್ಲೇ ಒಯ್ದು ಬಿಡ್ತಾರೆ.
ಹ್ಞೂ ಹ್ಞೂ. ಹಾಂ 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 ಸರ್. ಅಂದರೆ ಇದನ್ನು ಹಾಕೋದ್ರಿಂದ ನಾವು ಯಾವ ಥರ ಮೇಂಟೆನೆನ್ಸ್ ಮಾಡ್ಕೊಂತ ಹೋಗ್ತೀವಿ ಆ ಥರ ನಮಗೆ ಲಾಭನೂ ಇರುತ್ತೆ, ನಷ್ಟನೂ ಇರುತ್ತೆ ಸರ್.
ಆಮೇಲೆ ರೈಟ್ ಮೇಲೆ ಸೂತ ಇರುತ್ತೆ, ಸ್ವಲ್ಪ ಮಾಡ್ಕೊಂತಿದ್ರೇ ಚೆನ್ನಾಗಿ ಮಾಡಿ ಅಂತ ಹಿಂಗೆ ಬರುತ್ತೆ.
ಹಾಂ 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 ಸರ್. ಹಾಂ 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 ಸರ್.
ಅದು ಎಲ್ಲ ಸವಲತ್ತು ನೋಡ್ಕೊಂಡು ನೀಟಾಗಿ ಇದ್ಬಿಟ್ರೆ ಏನು ತೊಂದರೆ ಏನು ಇರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಇದು ಯಾವ ಥರ ಈ ಥರ ಬಂದಿದೆ ಅದು ಏನು ಸರ್ ಇದು ಮೇನ್ ಆಗಿ?
ಇದು ಫ್ಲವರು ಹಿಂಗೆ ಅಂದಮೇಲೆ ಇದು ಹಿಂಗೆ ತೆಗಿಬೇಕು ಲೆಕ್ಕ.
ಹಾಂ ಹಾಂ ಹಾಂ. ಓಕೆ ಓಕೆ. ಇದು ಅಂದರೆ ಈಗ ಫ್ಲವರ್ ಡೌನ್ ಆಗಿರೋ ಸರ್ ಇದು?
ಔಟ್ ಆಫ್ ಸ್ಟೇಟ್ನಲ್ಲಿ ಇವೆಲ್ಲ ಹಿಂಗೆ ತೆಗಿತಾರೆ.
ಹಾಂ ಹಾಂ ಹಾಂ.
ನಮ್ಮ ಲ್ಯಾಬರ್ ಪ್ರಾಬ್ಲಮ್ ಎಲ್ಲ ನಾವು ಹೊರಗಿಂದ ತೆಗಿತೀವಿ ಹಂಗೆಲ್ಲ ಯಾವಾಗನ ಕಾಯಿ ಬಂದಾಗ.
ಹಾಂ ಓಕೆ ಓಕೆ. ಹಾಂ ಹಾಂ ಹಾಂ. ಹಾಂ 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 ಸರ್. ಈಗ ಆಲ್ರೆಡಿ ಕಾಯಿ ಬಂದಿದೆ ಸರ್. ಒಂದು ಗಿಡದಿಂದ ನಾನು ಏನು ಕಾಯಿ ನಿರೀಕ್ಷೆ ಮಾಡ್ಬೋದು ಸರ್?
ಕಾಯಿ ಗಿಡದ ಮೇಲೆ ಅಂದರೆ ಇದು ಒಂದೇ ಒಮ್ಮಾಟಿಗೆ ಬಂದು ಹೋಗೋದಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗಿ ಮ್ಯಾಕ್ಸಿಮಮ್ ಅಕ್ಟೋಬರ್ವರೆಗೆ ಫ್ಲವರ್ ಬರ್ತಾನೇ ಇರ್ತವೆ.
ಹಾಂ. ಹ್ಞೂ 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 ಸರ್. ಹಾಂ ಹಾಂ ಹಾಂ. ಅಕ್ಟೋಬರ್ ಬರ್ತಾನೆ ಇರುತ್ತೆ ಸರ್.
ಅದು ಒಂದು 3 ಟೈಮು 4 ಟೈಮು.
ಹ್ಞೂ ಹ್ಞೂ ಹ್ಞೂ.
ಈಗ ಒಂದು ಕಾಯಿ ಐತಿ, ಒಂದು ಫ್ಲವರ್ ಐತಿ.
ಹಾಂ
ಈಗ ಇದನ್ನ ಹೂವು ಈಗ ಮತ್ತೆ ಬರುತ್ತೆ, ಫ್ಲವರ್ ಬರುತ್ತೆ ಇದು.
ಹಾಂ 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 ಸರ್.
ಇವು ಫ್ಲವರ್ ಬರವು,
ಹಾಂ, ಈ ಫ್ಲವರ್ ಬರೋ ಸರ್ ಏನೋ ಇವು.
ಇವು ಫ್ಲವರ್ ಬರವು, ಇವು ಫ್ಲವರು ಇದು ಆಗೈತಿ, ಇದು ಕಾಯಿ ಐತಿ, ಮತ್ತೆ ಕಾಯಿ ಐತಿ, ಇದು ಕಾಯ ಅದು.
ಹಾಂ ಹಾಂ ಹಾಂ. ಆಗೈತೆ. ಹಾಂ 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 ಹಾಂ. ಇದು ಕಾಯ್ದು ಸರ್, ಇದು. ಇದು ಕಾಯ್ದು. ಹಾಂ ಹಾಂ ಹಾಂ. ಓಕೆ ಓಕೆ ಸರ್. ಹ್ಞೂ ಹ್ಞೂ.
ಹಂಗ
ತಾವು ಎಷ್ಟು ಎಕರೆ ಹಾಕಿದ್ರಿ ಸರ್?
ನಾವು ಸ್ವಂತ ಒಂದು 8 ಎಕರೆ ಹಾಕೀವಿ.
ಹಾಂ ಹಾಂ ಹಾಂ
ಅಲ್ಲೊಂದು ಲವಣಿಗೆ ಹಿಡ್ಕೊಂಡು ಒಂದು ಸ್ವಲ್ಪ ಒಂದು ಅಲ್ಲೊಂದು 8 ಎಕರೆ ಹಾಕೀವಿ.
ಹಾಂ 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 ಹಾಂ. ಹ್ಞೂ.
ಈ ಟೈಪ್ ಐತಿ, ಪರವಾಗಿಲ್ಲ.
ಹಾಂ ಸರ್.
ರೈತಗೆ ಏನು ಒಂದು ಸ್ವಲ್ಪ ಅಷ್ಟು ಮಾಡ್ಕೊಂಬಿಟ್ರೆ ಆಮೇಲೆ ತೊಂದರೆ ಇರಂಗೆ.
ಹಾಂ ಹಾಂ ಸರ್.
ಇದು ಇದ್ರಾಗ 3 ಸ್ಟೇಜ್ ಇದಾವೆ ನೋಡಿ.
ಹಾಂ ಹಾಂ ಸರ್.
ಇದೊಂದು ಕಾಯ,
ಹ್ಞೂ.
ಇದೊಂದು ಫ್ಲವರ್ ಆಗೋದು, ಇದು ಫ್ಲವರ್ ಆಗಿದ್ದು.
ಫ್ಲವರ್ ಆಗುತ್ತೆ ಸರ್. ಹಾಂ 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 ಸರ್.
ಅದೇ ಮಳೆ ಮೇಲೆ ಡಿಪೆಂಡ್. ಅವು ಕಾಯಿ ಕಮ್ಮಿ ಆದಂಗೆಲ್ಲ ಮತ್ತೆ ಫ್ಲವರ್ ಸ್ಟಾರ್ಟ್ ಆಗುತ್ತೆ.
ಹೌದು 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 ಸರ್.
ಈ ಅರಿಗಳು ಖಾಲಿ ಇರ್ತಾವಲ್ಲ, ಇವು ಬರ್ತವೆ.
ಹಾಂ ಹಾಂ. ಅಂದರೆ ಮಳೆ ಕಡಿಮೆ ಇದ್ದರೆ ಇಲ್ಲಿ ನಮಗೆ ಫ್ಲವರ್.
ಮಳೆ ಇತ್ತಂದ್ರೆ ಬಂದ್ಬಿಡ್ತಾವ ಅವೇ.
ಹಾಂ ಹಾಂ.
ಆ Timing ನಾವು ಏನು ಮಾಡೋದೇನು ಬೇಕಿಲ್ಲ ಅದಕ್ಕೆ.
ಓಕೆ ಓಕೆ okay sir. ಹಾಂ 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 sir. Okay sir, okay sir. Thank you sir, ತಮ್ಮ ಟೈಮು ನಮಗೆ ಕೊಟ್ಟಿದ್ದಕ್ಕೆ ಸರ್.
ಸರಿ ನಡ್ರಿ, ಅಲ್ಲಿ ಒಂದು ವರ್ಷ ಆಗಿತ್ತು ಹಾಕಿಮಿ, ಅದೊಂದು ನೋಡೋಣ.
ಹಾಂ ಹಾಂ sir. Okay okay sir, okay sir. ಕಟ್ಕೊಂಡ್ರೆ ನಮಗೆ ಒಂದು ಇದ್ರಲ್ಲಿ ಸಿಗುತ್ತಲ್ಲ ಸರ್ ಇದು? ಹ್ಞೂ ಹ್ಞೂ.
ಪ್ರತಿ ಒಂದು ಗಿಡಕ್ಕೆ ಒಂದು.
ಹಾಂ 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 ಸರ್. ಈಗ ಎಷ್ಟು ಇದು ನಮಗೆ ವರ್ಷಕ್ಕೆ ಸ್ಟಾರ್ಟ್ ಆಗತ್ತಲ್ಲ ಸರ್ ಇದು ಹಾಕಿ ಆಗಿ ವರ್ಷಕ್ಕೆಲ್ಲ ಸರ್?
ವರ್ಷ ವರ್ಷ ಆಗಿಲ್ಲ, ಇನ್ನ 10ನೇ ತಿಂಗಳು ಇದು, 11ನೇ ತಿಂಗಳು ಇದು.
ಹಾಂ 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 ಸರ್.
ಸರ್, ಹಿಂಗ್ ಮಾಡಿದ್ರೆ ಬೆಸ್ಟ್ ಈ ತರ?
ಅಂದ್ರೆ ನನಗೆ ಅವಕಾಶ ಇತ್ತು, ದ್ರಾಕ್ಷ ಅಂದ್ರೆ ಇತ್ತಲ್ಲ, ಈ ಟೈಪ್ ಮಾಡ್ಕೊಂಡಿವಿ ಪರವಾಗಿಲ್ಲ, ಪೋಲ್ ಸಿಸ್ಟಮ್ ನಲ್ಲಿ ಮಾಡ್ಕೋಬಹುದು.
ಈ ರಿಂಗಿಗೂ ಪೋಲ್ಗೆ ಏನು ವ್ಯತ್ಯಾಸ ಇರುತ್ತೆ ಸರ್ ಇದು?
ವ್ಯತ್ಯಾಸ ಅಂದ್ರೆ ಅವ್ ಇವು ಜಾಸ್ತಿ ಕುಂತ್ಕೊಂತಾಗಿ ಅದ್ 2000 ಕುಂತ್ಕೊಂಡ್ರೆ ಇದು 4000 ಕುಂತ್ಕೊಂಡ್ ಅದು ಅದೇ ಅದು ಬಿಟ್ಟು ಬೇರೆದೇನಿಲ್ಲ.
ಹಾಂ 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 4000 ಕೂತ್ಕೊಳ್ಳುತ್ತೆ. ಹಾಂ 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 ಹ್ಞೂ.
ಈಗ ಒಂದು ವರ್ಷ ಆಗೇ ಆಗಿಲ್ಲ.
ಹಾಂ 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 ಸರ್. ಹ್ಞೂ. ಆಲ್ರೆಡಿ ಒಂದು ಅರ್ಧ ಕೆಜಿ ಮೇಲೆ ಐತೆ ಸರ್ ಇದು.
ಅರ್ಧ ಕೆಜಿ 400 ಪರವಾಗಿಲ್ಲ, ಈ ಸೈಜ್ ಇದ್ಬಿಟ್ರೆ ಸಾಕು, ಈ ಕ್ವಾಲಿಟಿ ಇತ್ತಂದ್ರೆ.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಎಲ್ಲ ಫ್ಲವರ್ ಸ್ಟೇಜಿನಲ್ಲಿ ಎಲ್ಲ ಒಂದು ವರ್ಷ ಸೋತೆ ನಾಗಿಲ್ಲ.
ಹಾಂ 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 ಸರ್.
ಬರ್ರಿ,
ಅಂದರೆ ನಾವು ಮೇಂಟೆನೆನ್ಸ್ ಹೆಂಗೆ ಮಾಡ್ಕೊಂತ ಹೋಗ್ತೀವಿ ಅದ್ರ ಮೇಲೆ ಇದು ಹಾಕೊಂತ ಹೋಗುತ್ತೆ ಸರ್ ಇದು.
ಅದೇ ಬೇಸ್ ಸಗಣಿ ಗೊಬ್ಬರ ಹಾಕಿ ಆರ್ಗಾನಿಕ್ ಮ್ಯಾನೂರ್ ಬೇಸ್ ಮಾಡ್ಕೊಂಬಿಟ್ರೆ ಹಿಂಗ್ ಕ್ವಾಲಿಟಿ ಇರುತ್ತೆ, ಹಿಂಗ್ ಕ್ವಾಲಿಟಿ ಇರುತ್ತೆ ಇದು.
ಹಾಂ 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 ಸರ್. ಹ್ಞೂ. ಹಾಂ.
ಸ್ಟೇಜಿಗೆ ನೋಡ್ರಿ, ಒಂದು ಕಾಯ, ಒಂದು ಹೂವು, ಒಂದು ಬಡ್ಸು ಈಗ ಓಪನ್ ಆಗೈತಿ ಇದು.
ಹ್ಞೂ ಹ್ಞೂ ಹ್ಞೂ.
ಇಲ್ಲೊಂದು ಆಗೈತಿ ನೋಡ್ರಿ ಹಿಂಗೆ.
ಹಾಂ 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 ಹಾಂ. ಇಲ್ಲೊಂದು ಓಪನ್ ಆಗಿದೆ ಸರ್ ಇದು.
ಹಂಗೆ ಹಿಂದೆ ಮುಂದೆ ಹಿಂದೆ ಮುಂದೆ ಹಿಂದೆ ಮುಂದೆ ಬರ್ತಾ ಇರ್ತಾವೆ.
ಹ್ಞೂ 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 ಹ್ಞೂ.
ಇಲ್ಲಿ ನೋಡ್ರಿ,
ಹ್ಞೂ. ಹಾಂ, ಇಲ್ಲಿ ಆಗಿದೆ ಸರ್ ಇಲ್ಲಿ.
ಇವ ಇಲ್ಲಿ ಕಟ್ ಮಾಡಿದ್ವಿ, ತುದಿ ತುದಿ 3 ಓಪನ್ ಆಗ್ಯಾವ ನೋಡ್ರಿ.
ಹಾಂ ಹಾಂ. ಹ್ಞೂ ಹ್ಞೂ.
ಇಲ್ಲೊಂದು ಓಪನ್, ಇಲ್ಲೊಂದು ಬಂದತ್ ನೋಡ್ರಿ, ಇಲ್ಲೊಂದು ಬಂದತಿ.
ಹೌದು ಹೌದು. ಹ್ಞೂ, ಆಲ್ರೆಡಿ ಎಲ್ಲ ಸ್ಟಾರ್ಟ್. ಹಾಂ.
ಇವ ಈ ತುದಿಗೊಂದು 2 ಬಂದವು ನೋಡ್ರಿ.
ಹೌದು ಹೌದು ಸರ್.
ಅದು ಇದ್ರಾಗೆ 4 ಸ್ಟೇಜ್ ಐತಿ.
ಹ್ಞೂ.
ಹಂಗೆ ರನ್ನಿಂಗ್ ಕಂಟಿನ್ಯೂ 4 ತಿಂಗಳು ಇರುತ್ತೆ ಹಂಗೆ.
ಹಾಂ ಹಾಂ. ಹ್ಞೂ ಹ್ಞೂ. ಈ ಮೇನ್ ಹಣ್ಣು ಬರೋದು ಯಾವಾಗ ಸರ್ ಇದು?
ಯಾವುದು
ಈ ಡ್ರ್ಯಾಗನ್ ಹಣ್ಣು ಬರೋದು ಮೇನ್ ಸರ್ ಯಾವ ತಿಂಗಳಲ್ಲಿ ಬರುತ್ತೆ ಸರ್ ಅದು?
ಏ ತಿಂಗಳಲ್ಲಿ ಅಂದರೆ ಕರೆಂಟ್ ಮಾಡಿದವ್ರಿಗಾದ್ರೆ ಬರುತ್ತೆ.
ಹಾಂ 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 ಹಾಂ
ಆ್ಯಕ್ಚುಲಿ ಸೀಸನಲ್ ಫ್ರೂಟ್ ಅಂದರೆ ಮಾಮೂಲು ಸೀಸನ್ ಆಗಿ ಕರೆಕ್ಟು ಮೇ ತಿಂಗಳು ಸ್ಟಾರ್ಟ್ ಆಗಿ ಅಕ್ಟೋಬರ್ವರೆಗೂ ಬರ್ತಾವೆ.
ಹಾಂ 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 ಸರ್. ಹ್ಞೂ ಹ್ಞೂ.
ಹಾಂ ನೋಡ್ರಿ, ಈ ಕಡೆಗೆ
ಹಾಂ
ಇದೇ ಅರಿ,
ಹಾಂ ಸರ್.
ಇಲ್ಲಿ ಮ್ಯಾಲೆ ಕಾಯಿ ಇದಾವ, ಕೆಳಗೆ ಕಾಯಿ ಐತಿ.
ಹೌದು. ಹ್ಞೂ, ಈಗಲೇ ಆಲ್ರೆಡಿ ಅಲ್ಲೇ ಬಿಟ್ಟಿದ್ದಾವೆ.
ಹಾಂ ಬಿಟ್ಟಿದ್ದಾವೆ.
ಹ್ಞೂ ಹ್ಞೂ ಹ್ಞೂ.
ನಾವು ಕೊಬ್ಬರಿ ಸಗಣಿ ಗೊಬ್ಬರ ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ಕೊಂಡು ಒಳ್ಳೆ ನ್ಯೂಟ್ರಿಯನ್ಸ್ ಚೆನ್ನಾಗಿ ಕೊಟ್ಕೊಂಡ್ಬಿಟ್ರೆ ನಾವು ಏನೇ ಮಾಡೋದಾದ್ರ ಅಂತ ಅದೇ ಬರ್ತದೆ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ. ಇದು ಬದು ಎಷ್ಟು ಅಡಿ ಇರ್ಬೇಕು ಸರ್ ಇದು?
ಇಲ್ಲಿ ನೋಡ್ಕೇರಿ, ಇಲ್ಲಿ ಪ್ರತಿಯೊಂದು ಅಡಿಗೆ ಒಂದು ಬೆದರು, ಬೆದರಿಗೆ ಮುಂದೆ ಬೆದರು ಹಾಕಿ ಅಗಿ ಹಚ್ಬೇಕು, ಹಚ್ಬೇಕು.
ಹಾಂ ಹಾಂ ಸರ್. ಹ್ಞೂ ಹ್ಞೂ. ಹಾಂ ಹಾಂ, ಬಿದಿರು ಹಾಕಿ ಹಚ್ಬೇಕು ಸರ್.
ಹಂಗಾದ್ರೆ ಕರೆಕ್ಟು ನಿಮಗೆ ಸ್ಟ್ರೈಟಾಗಿ ಹೋಗ್ಬಿಡುತ್ತೆ.
ಹಾಂ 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 ಹಾಂ.
ಅದು ನೋಡ್ರಿ, ಅದು ಮೊನ್ನ ಅದನ್ನ ಹಚ್ಚಿದ್ದು ಅಲ್ಲೇ ಫ್ಲವರ್ ಬಂತು ನೋಡ್ರಿ ಅದು.
ಹೌದು. ಹ್ಞೂ, ಹೌದೌದು. ಹ್ಞೂ ಹ್ಞೂ.
ಓಕೆ ಸರ್, ತಮ್ಮ ಉಪಯುಕ್ತ ಮಾಹಿತಿ ಕೊಟ್ಟರೆ ತಮ್ಮ ನಂಬರ್ ಹಾಕಿರ್ತೀವಿ ಸರ್ ಯೂಟ್ಯೂಬಲ್ಲಿ, ಯಾಕಂತೂ ತಾವು ಸಿಗೋದೇ ರೇರು, ಹಂಗಾಗಿ.
ಓಕೆ, <laughs> ಹಾಕ್ರಮ್ಮ. ಇಲ್ಲ, ನಾವು ಏನು ಸೆಟ್ನೋರಾಗ ಬಂದಿರಲ್ಲ, ಮತ್ತೆ ತೈತಂದ್ ಪಾಪ ಬಂದಾರ, ಇವ್ ನಿಮ್ಗೂ ವರ್ಕೌಟ್ ಹಾಕತ್ತಂತ ನಾವು ಗಾಡ ಯಾರು ಬಂದ್ರ ಸತ ಬರಕ್ಕಿಲ್ಲ.
ಹಾಂ ಹಾಂ ಹೌದೌದು ಸರ್, ಹೌದು
ಯಾಕಂದ್ರೆ ಎಲ್ಲಾರು ಬೆಳ್ಸೋದ ಇದು ಸಪ್ರೇಟ್ ನಾವು ಮಾಹಿತಿ ಏನು ಹೇಳೋದ್ ಬೇಕಾಗಿಲ್ಲ.
ಹೌದು ಹೌದು ಹೌದು. ಇಲ್ಲ ಇಲ್ಲ, ಈ ಕಡೆ ಕೊಡೋರು ಯಾರಿಲ್ಲ ಸರ್ ಮಾಹಿತಿಗಳನ್ನ. ಯಾಕಂದ್ರೆ ನಾನು ತುಂಬಾ ಕಡೆ ಅಡ್ಡಾಡ್ತೀನಲ್ಲ, ಈ ಮಾಹಿತಿ ಕೊಡೋರು ಯಾರು ಕಡಿಮೆ ಸರ್ ನಮ್ಮ ಕಡೆ ಮಾತ್ರ. ಈ ಬೇರೆ ಕಡೆ ಎಲ್ಲ ಚೆನ್ನಾಗಿ ಕೊಡ್ತಾರೆ.
ಏನ್ ಮಾಹಿತಿ ಕೊಟ್ಟಿವಿ ಅಂದ್ರೆ ಅದು ಎಲ್ಲ ನಿಮ್ಗೆ ಬಿಚ್ಚಿ ಹೇಳಿನ ಅದಕ್ಕೆ ಸ್ಟೇಜ್ ಹಿಂಗ ಹಿಂಗ್ ಬರ್ತಾವ ಅದು ಇದಂತ ನೋಡ್ರಿ ಈಗ.
ಹಾಂ ಹೌದೌದು ಸರ್. ಹಾಂ
ಮತ್ತೆ ಈ ಅರಿ ಖಾಲಿ ಇತ್ತು, ಕಾಯಿ ಇಲ್ಲ, ಇವು ಬರ್ತಾವು.
ಹಾಂ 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 ಸರ್. ಹಾಂ ಹಾಂ.
ಹ್ಮ್.